Hi everyone, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ದಿನ ಆಯಿತು ವಿಡಿಯೋ ಅಪ್ಲೋಡ್ ಮಾಡಿ. 365 ಚಾಲೆಂಜ್ ಬೇರೆ ತೊಗೊಂಡಿದ್ದೆ ಡೇಸ್ದು, ಬಟ್ ಅದು ಕಂಪ್ಲೀಟ್ ಮಾಡೋಕ್ಕಾಗ್ತಾಯಿಲ್ಲ. ಡೈಲಿ ವೀಡಿಯೋಸ್ ಹಾಕ್ತೀನಿ ಅಂತ ಹೇಳಿ ಚಾಲೆಂಜ್ ತೊಗೊಂಡಿದ್ದಿದ್ದು. ಈಗ ಕೆಲ್ಸಕ್ಕೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲಿಂದ ಆ ವೀಡಿಯೋಸ್ನ ಕರೆಕ್ಟಾಗಿ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. Sorry for that. And ಯಾರನ್ನೋ ನೋಡಬೇಕು ಅಂತ ಹೇಳಿ ಹೊರಗಡೆ ಹೊರಟಿದ್ವಿ. ಆ ಕೆಲಸ ಆಗಲಿಲ್ಲ ಅಂತ ಹೇಳಿ ಇಸ್ಕಾನ್ಗೆ ಹೋಗೋಣ ಅಂತ ಹೇಳಿ ಹೊರಟಿದ್ವಿ. ಆನ್ the way ದೇವಸ್ಥಾನದ ಹತ್ರ ಆಟೋದವರೆಲ್ಲ ರಾಮನವಮಿ ಮಾಡ್ತಾಯಿದ್ರು, ಪಾನಕ, ಮಜ್ಜಿಗೆ, ಕೋಸಂಬರಿ ಎಲ್ಲನೂ. ಸೊ ಅದನ್ನೆಲ್ಲ ಕುಡ್ಕೊಂಡು ತಂಪಾಗುತ್ತೆ. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಮಜ್ಜಿಗೆ ಕುಡಿದ್ರೆ ಸ್ವಲ್ಪ ಕೋಲ್ಡ್ ಆಗುತ್ತೆ ಅಂತ ಹೇಳಿ ಮಜ್ಜಿಗೆ ಇಸ್ಕೊಂಡು ಕುಡ್ಕೊಂಡು ಇಸ್ಕಾನ್ಗೆ ಹೊರಟ್ವಿ. ನಾವು ತುಂಬ ವರ್ಷಗಳೇ ಆಗಿತ್ತು ಹೇಳಬೇಕು ಅಂದರೆ. ಆ್ಯಕ್ಚುಲಿ ಮದುವೆಗೂ ಮುಂಚೆ ನಾನು ನೋಡಿದ್ದು ಇಸ್ಕಾನು, ಅದಾದಮೇಲೆ ನಾನು ನೋಡೇ ಇರಲಿಲ್ಲ. ಅದಕ್ಕೆ ಹೋಗಿ ಬರೋಣ ಅಂತ ಹೇಳಿ ಹೊರಟ್ರೆ ಭಾನುವಾರ. ನಿಜವಾಗ್ಲೂ ಎಕ್ಸೆಪ್ಟ್ ಮಾಡಿರಲಿಲ್ಲ ನಾನು ಇಷ್ಟೊಂದು ಜನ ಇರ್ತಾರೆ ಅಂತ ಹೇಳಿ. ನನ್ನ ಹಸ್ಬೆಂಡ್ ಬೇರೆ ವಾರದಲ್ಲಿ ಒಂದಿನನೂ ರೆಸ್ಟ್ ತೊಗೊಳಕ್ಕೆ ಬಿಡಲ್ಲ ನೀನು ಅಂದ್ಕೊಂಡು ಅವರು ರಶ್ ನೋಡ್ಬಿಟ್ಟೆ ನನ್ನ ಬೈಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಅದಾದಮೇಲೆ ಸುಸ್ತಾಗೋದ್ರು. ಚೆಕ್ಕಿಂಗ್ ಹತ್ರ ಮಾತ್ರ ಸ್ವಲ್ಪ ಸ್ಟ್ರಕ್ ಆಗಿದ್ದರು. ನಿಧಾನ ಗೇಟ್ ಹಾಕಿ ನಿಧಾನ ನಿಧಾನಕ್ಕೆ ಬಿಡ್ತಾಯಿದ್ರು. ಸೊ ಅದಾದಮೇಲೆ ಏನಂತ ರಶ್ ಅನ್ನಿಸ್ಲಿಲ್ಲ, ಮೂವ್ ಆಗ್ತಾಯಿದ್ರು. ಜನ ಇದ್ದರೂ ಕ್ಯೂ ಇರಲಿಲ್ಲ, ಮೂವ್ ಆಗ್ತಾಯಿತ್ತು. ಸೊ ತುಂಬ ವರ್ಷಗಳಾದಮೇಲೆ ನೋಡಿ, ಅದು ಗರುಡ, ಇದು ಆಂಜನೇಯ. ಅದನ್ನೆಲ್ಲ ನೋಡಿಕೊಂಡು ದರ್ಶನ ಮಾಡಿಕೊಂಡು, ಇದು ಚಿಕ್ಕದು ಪ್ರಹ್ಲಾದ, ಎಸ್, ಪ್ರಹ್ಲಾದ ನರಸಿಂಹ ಇದು. ಸೊ ಎಲ್ಲನೂ ನೋಡಿಕೊಂಡು ಫೈನಲಿ ಕ್ಯೂನೆಲ್ಲ ದಾಟ್ಕೊಂಡು, ಅಲ್ಲೆಲ್ಲ ವಿಡಿಯೋ ಇಲ್ಲ, ಅಲೋ ಇಲ್ಲ, ಅಲೋ ಇಲ್ಲ ಅಂತ ಹೇಳ್ತಾಯಿದ್ರು. ಆದ್ರೂ ಸಹ ವೀಡಿಯೋಸ್ಗಳನ್ನ ತಗೊಂಡು, ಎಕ್ಸ್ಪೆಷಲಿ ಇಲ್ಲೆಲ್ಲ ಸ್ವಲ್ಪ ಸುಮ್ಮನೆ ಆದರೂ ಚಿಕ್ಕ ಚಿಕ್ಕದಲ್ವ ದೇವರು ಅಂತ ಹೇಳಿ. ಸೊ ಫೈನಲಿ ಒಳಗಡೆ ಹೋಗೋಕ್ಕೆ ಅಂತ ಹೇಳಿ ಹೊರಟ್ವಿ. ಎಲ್ಲ ಫುಲ್ ವ್ಯೂ ಎಲ್ಲ ತೆಗ್ದಿರೋದೆಲ್ಲ ನನ್ನ ಹಸ್ಬೆಂಡೇ, ಫೋಟೋಗ್ರಾಫರ್, ವೀಡಿಯೋಗ್ರಾಫರ್ ಎಲ್ಲ ಅವರೇನೆ. ಇನ್ನೊಂದೇನಪ್ಪ ಅಂದರೆ, ವಿಡಿಯೋ ಮಾಡಬೇಡಿ ಅಂತ ಹೇಳ್ತಿದ್ರು. ಕದ್ದು ಕದ್ದು ವೀಡಿಯೋ ಮಾಡಿರೋದೆಲ್ಲ ಅವರೇನೆ ಒಳಗಡೆ ಎಲ್ಲ. ಈಚೆ ಕಡೆ ಏನು ರೆಸ್ಟ್ರಿಕ್ಷನ್ಸ್ ಇಲ್ಲ, ವೀಡಿಯೋಸ್ ಮಾಡ್ಕೋಬೋದು. ಒಳಗಡೆ ಎಷ್ಟೇ ಹೇಳ್ತಿದ್ರು ಮಾಡೋರು ಮಾಡ್ತಾನೆ ಇದ್ದರು ನಮ್ಮ ಥರ. ನೋಡಿ, ಇಲ್ಲೆಲ್ಲ ಅಲೋ ಇಲ್ಲ ವೀಡಿಯೋಸು. ಸೊ ನನಗೋಸ್ಕರ ಮಾಡಿಕೊಟ್ಟಿದ್ದಾರೆ ವೀಡಿಯೋಸ್ನ ನನ್ನ ಹಸ್ಬೆಂಡು. ನಾನು ತುಂಬ ವರ್ಷದಿಂದ ನೋಡಿದಾಗ ಈ ಥರ ಎಲ್ಲ ಏನಿರಲಿಲ್ಲ. ದೇವ್ರ ಧ್ಯಾನ ಕೂತ್ಕೊಂಡು ಮಾಡ್ತಾಯಿದ್ವಿ ನಾವು. ಇವಾಗ ಇವರು ಡ್ಯಾನ್ಸ್ ಮಾಡ್ಕೊಂಡು ದೇವ್ರ ಧ್ಯಾನ ಮಾಡ್ತಾಯಿದ್ದಾರೆ. ಲಕ್ಕಿ ಇದು ಲಕ್ಕಿ ಟ್ರೀ ಅಂತ ಹೇಳ್ತಾರಲ್ಲ, ಆ ಥರದ್ದು ತೊಗೊಳ್ಳೋಣ ಅಂತ ನೋಡಿದ್ವಿ. ಬಟ್ ಅದು 800 ಇತ್ತು, ಜಾಸ್ತಿ ಅನ್ನಿಸ್ತು. ಆನ್ಲೈನಲ್ಲಿ ಚೆಕ್ ಮಾಡಿಬಿಟ್ಟು ತೊಗೊಂಡ್ರಾಯ್ತು ಅಂತ ಹೇಳಿ ವಾಪಸ್ ಬಂದ್ವಿ.
ಆ್ಯಂಡ್ ಅಲ್ಲಿ ಪ್ರತಿಯೊಂದೂ ಸಹ ಸಿಗುತ್ತೆ, ಸ್ವೀಟ್ಸ್ಗಳೆಲ್ಲ. ಅದು ಹೇಗೆ ಕಟ್ಟಿದ್ರು ಇಸ್ಕಾನ್ ಅನ್ನೋದನ್ನೆಲ್ಲ ಅಲ್ಲಿ ಹಾಕಿದ್ರು. ಸೊ ಅದನ್ನೆಲ್ಲ ತೊಗೊಂಡು ನೋಡಿ, ಅವಳು ಚಿಕ್ಕವಳು ಕೂಸು ಎತ್ತಿಸ್ಕೊಂಡವಳೆ ನನ್ನ ಹತ್ರ, ಎತ್ತಿಸ್ಕೊಂಡೇ ಓಡಾಡ್ಸವಳೆ, ಸ್ವಲ್ಪ ಅರ್ಧಕ್ಕರ್ಧ ಕಾಲು ನೋವು ಅಂತ ಹೇಳಿ. ಸೊ ಎಲ್ಲ ಕಡೆಯೂ ತಿರುಗಾಡ್ಕೊಂಡು, ಅಲ್ಲೆಲ್ಲ ನಾವೇನು ತೊಗೊಲಿಲ್ಲ, ದೇವ್ರ ದರ್ಶನ ಮಾಡಿಕೊಂಡು ಎಲ್ಲ ಕಡೆಯೂ ತಿರುಗಾಡಿಸ್ಕೊಂಡು, ಹುಡುಗರು ಸಹ ನೋಡಿರಲಿಲ್ಲ, ನನ್ನ ಹಸ್ಬೆಂಡು ನೋಡಿರಲಿಲ್ಲ. ಸೊ ಅದರಿಂದ ಹೇಳಿ ಹೋಗಿದ್ದು, ನಾನು ಅವಾಗ ನೋಡಿದ್ದಲ್ವ ಅಂತ ಹೇಳಿ ಹೋಗಿದ್ದು. ಅಲ್ಲಿಂದ ಪ್ರಸಾದದ ಕಡೆಗೆ ಹೊರಟ್ವಿ. ಖಾರ ಪೊಂಗಲ್ಲು ಸೂಪರಾಗಿತ್ತು. ಪ್ರಸಾದ ಮಿಸ್ ಮಾಡ್ಕೊಳಕ್ಕಾಗತ್ತಾ ಎಲ್ಲೇ ಹೋದ್ರೂ? ನನ್ನ ಹಸ್ಬೆಂಡ್ ಹೇಳ್ತಿದ್ರು ಎರಡೆರಡು ಇಸ್ಕೋ ಅಂತ ಹೇಳಿ, because ಅವ್ರಿಗೆ ಖಾರ ಪೊಂಗಲ್ ಅಂತಂದರೆ ಇಷ್ಟ, ಅದರಿಂದ ಹೇಳಿ ಇಸ್ಕೋ ಅಂತ ಹೇಳ್ತಿದ್ರು. ನನ್ನ ಮಗಳಿಗೂ ಅಷ್ಟೇ, ಅವಳು ಎರಡೆರಡು ಇಸ್ಕೊಂಡು ತಿಂದಳು. ಅವಳು ನೋಡಿ, ನನ್ನ ಹಸ್ಬೆಂಡ್ ಅವರೇ ಫಸ್ಟಾಗಿ ಹೋಗಿ ಇಸ್ಕೊಂಡ್ಬಿಟ್ಟಿದ್ರು ನಾವೆಲ್ಲ ಹೋಗೋಕ್ಕೂ ಮುಂಚೆನೇ. ಬಿಸಿ ಬಿಸಿಯಾಗಿತ್ತು ಅದು. ಹಂಗೇನೆ ಎಷ್ಟು ಲಾಸ್ಟ್ ಬೈಟ್ ಹಾಕ್ತಾರಲ್ಲ ನಮಗೆ, ಅಲ್ಲಿ ತನಕನೂ ಬಿಸಿಯಾಗೇ ಇರುತ್ತೆ. ಎಷ್ಟು ಪ್ರಸಾದ ಸ್ವಲ್ಪನೇ ಕೊಡ್ತಾರೆ, ಆದರೆ ಎಷ್ಟು ಟೇಸ್ಟ್ ಇರುತ್ತಲ್ವ ಅದು. ಸ್ವಲ್ಪ ಕೊಡ್ತಾರೆ ಅಂತಲೇ ಟೇಸ್ಟ್ ಜಾಸ್ತಿ. ಸೊ ಪ್ರಸಾದ ಎಲ್ಲ ತಿಂದ್ಕೊಂಡು ಮನೆ ಕಡೆಗೆ ಹೊರಟ್ವಿ, ಊರ ಕಡೆಗೆ. ಓಕೆ, ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಬಾಯ್ ಬಾಯ್.